ಎಲ್ಲರಿಗೂ ಶರಣು ಶರಣಾರ್ಥಿಗಳು ಧರ್ಮಸ್ಥಳದಲ್ಲಿ ಸಾವಿರ ಸಾವಿರ ಜನ ಭಕ್ತರು ಬಾಳೆಹಣ್ಣು ತೆಂಗಿನಕಾಯಿಗಳನ್ನ ತಂದು ಪೂಜೆ ಮಾಡಿಸ್ತಾ ಇದ್ರು ಆ ಬಾಳೆಹಣ್ಣುಗಳನ್ನ ತಿನ್ಕೊಂಡು ಆರಾಮಾಗಿರುವಂತಹ ಆರಾಮ ಆಗದೆ ಆಗಿರುವಂಥ ಮಂಗಗಳಿಗೆ ಸ್ವಲ್ಪ ಕೆಟ್ಟ ಬುದ್ಧಿ ಬಂತು ಬರೇ ಬಾಳೆಹಣ್ಣು ತಿನ್ಕೊಂಡು ಇದ್ದಿದ್ದು ಆ ಮಾರುಕಟ್ಟೆಗಳಿಗೆ ಅವುಗಳೇನು ಮಾಡಿದವು ಅಂತ ಭಕ್ತರು ಕೇವಲ ಬಾಳೆಹಣ್ಣು ತರ್ತಿರಲಿಲ್ಲ ದೇವ್ರಿಗೆ ಹೋಗಬೇಕಾದ್ರೆ ಉದ್ಬತ್ತಿ ತರ್ತಾ ಇತ್ತು ಅಗ್ರಬತ್ತಿ ತರ್ತಾ ಇದ್ರು ಆ ಕಿಡಿ ಕಣ್ಣು ಆ ಕಿಡಿ ತೊಗೊಂಡು ಏನು ಮಾಡಿದ್ರು ಅಂತಂದರೆ ಆ ಮಂಗಗಳು ಧರ್ಮಸ್ಥಳಕ್ಕೆ ಬೆಂಕಿ ಹಚ್ಚು ಕೆಲಸ ಮಾಡೋಕೆ ಶುರು ಮಾಡಿಬಿಟ್ಟು ಆ ಕಿಡಿ ಬೆಂಕಿ ಆಗ್ಲಿಕ್ಕೆ ಶುರು ಆಯಿತು ನೋಡ್ತಾ ನೋಡ್ತಾ ಒಂದು ಮಂಗ ಇನ್ನೊಂದು ಮಂಗ ಸೇರಿಕೊಂಡು ಸ್ಲೋಲಿ ಸ್ಲೋಲಿ ನಿಧಾನವಾಗಿ ಏನು ಮಾಡೋಕ್ಕಿತ್ತು ಆ ಬೆಂಕಿ ಹಚ್ಚು ಕೆಲಸ ಮಾಡೋಕ್ಕೆ ಶುರು ಮಾಡಿ ಕ್ಷಣ ಕ್ಷಣದಲ್ಲಿ ಆ ಬೆಂಕಿ ಜೋರಾಗಿ ಆವರಿಸ್ಲಿಕ್ಕೆ ಶುರು ಆಯಿತು ಅಲ್ಲೇ ಒಂದು ಗಿಳಿ ಇತ್ತು ಅದು ತನ್ನ ಮಕ್ಕಳ ಗೂಡು ಕಟ್ಟಿತ್ತು ಅದು ಸುಮ್ಮನೆ ಸ್ವಲ್ಪ ಹೋಗಿತ್ತು ತನ್ನ ಮಕ್ಕಳಿಗೆ ಆಹಾರ ತೆಗೆದುಕೊಂಡು ಬರಬೇಕು ಅಂತೇಳಿ ಬರುತ್ತಳವಾಗಿ ಅದೇನು ಗೂಡಿಟ್ಟಿತ್ತಲ್ಲ ಗೂಡುವಂಥ ಸಣ್ಣ ಸಣ್ಣ ಗಿಳಿಗೂ ಕೂಡ ಅವು ಸುಟ್ಟು ಕರಗಲಾಗಿತ್ತು ಅದನ್ನು ನೋಡಿತು ಒಂದು ನಾಲ್ಕು ಕಣ್ಣೀರು ಹಣ್ಣಿ ಹಾಕ್ತು ಆದರೆ ಗಿಳಿ ಏನು ಮಾಡಿತು ಸುಮ್ಮನೆ ಕೂತ್ಕೋಲಿಲ್ಲ ಅದು ಈ ಕಡೆ ಮಂಗಗಳು ಬೆಂಕಿ ಹಚ್ಚಕ್ಕೆ ಶುರು ಮಾಡಿದ್ದು ಗಿಳಿ ಏನು ಮಾಡಿತ್ತು ಅಂತಂದ್ರೆ ದೂರ ಹಾರ್ಕೊಂಡು ಬಂದು ಒಂದು ಚುಂಚ ಬಾಯೊಳಗೆ ಒಂದು ಸ್ವಲ್ಪ ನೀರು ತೆಗೆದುಕೊಂಡು ಬಂದು ಎಲ್ಲೆಲ್ಲಿ ಬೆಂಕಿ ಎತ್ತಲ್ಲ ಅಲ್ಲಿ ಹಾಕಕ್ಕೆ ಶುರು ಮಾಡಿತ್ತು ದೂರ ಹಾರೋದು ಒಂದು ಹನಿ ನೀರು ತರೋದು ಎಲ್ಲಿ ಬೆಂಕಿ ಹೆದರ್ತು ಅಲ್ಲಿ ಹಾಕೋದು ಹಿಂಗೆ ಪೂರ ದಿನ ಎಲ್ಲ ಮಾಡೋಕತ್ತಿತ್ತು ಈ ಕಡೆ ಬೆಂಕಿ ಹಚ್ಚಕ್ಕೆ ಶುರು ಮಾಡಿದ್ದು ಮರಕ ಕಟ್ಟಗಳು ಅಲ್ಲೊಬ್ಬ ಸಂತ ಇದನ್ನು ಮಾಡೋದನ್ನು ನೋಡ್ದ ನೋಡಿ ಆ ಗಿಳಿ ಕರೆದ ಏ ಗಿಳಿ ನಿನಗೆ ಬುದ್ಧಿ ಇಲ್ಲವೇನೋ ಇಷ್ಟೊಂದು ಕೆಟ್ಟ ಮಂಗಗಳು ಈ ಕೆಟ್ಟ ಬಿಸಿಲೊಳಗೆ ಬೆಂಕಿ ಹಚ್ಚಕ್ಕೆ ಶುರು ಮಾಡಿದವ ನಿಂದು ಒಂದು ಹನಿ ಎಲ್ಲಿ ಆಗ್ತದೆ ಅಂತ ಕೇಳಿದ ನೀನು ಹಾಕುವ ಒಂದು ಹಣಿಯಿಂದ ಹೆಂಗ ಆಗ್ತದ ಅಂತ ಕೇಳಿದ ಅದಕ್ಕ ಮಂಗ ಹೇಳಿತು ಸಂತರೆ ಗೊತ್ತಿರಲಿ ನಾಳೆ ಬೆಂಕಿ ಹಚ್ಚಿದವರು ಸಾಯ್ತಾರ ನಾನು ಸಾಯ್ತೇನೆ ನಾಳೆ ನಾವು ಮೇಲೆ ಹೋಗ್ತೀವಿ ಯಮಲೋಕ ಹತ್ರ ಹೋಗ್ತೀವಿ ಅವನ ಹತ್ರ ಎರಡು ಬುಕ್ ಇರ್ತಾವ ಒಂದು ಬುಕ್ ನಲ್ಲಿ ಬೆಂಕಿ ಹಚ್ಚಿದವ್ರ ಲಿಸ್ಟ್ ಇರ್ತದ ಇನ್ನೊಂದು ಬುಕ್ ನಲ್ಲಿ ಬೆಂಕಿ ಆರ್ ಸಾವಿರ ಲಿಸ್ಟ್ ನಲ್ಲಿ ಇರ್ತದೆ ನಾನು ಬೆಂಕಿ ಆರ್ ಸಾವಿರ ಲಿಸ್ಟ್ ನಲ್ಲಿ ಇರ್ತೀನಿ ಅದಕ್ಕಾಗಿ ಇದನ್ನ ಮಾಡಕತ್ತೇನೆ ಅಂತ ಹೇಳಿತ್ತು ನೆನಪಲ್ಲಿ ಸಂತ್ರೆ ನಿಮ್ಮಂತ ಸಂತ್ರ ಸುಮ್ಮ ಕೂತ್ಕೊಂಡಿದ್ರಿಂದ ಬೆಂಕಿ ಹೆಚ್ಚಾಗ್ತದೆ ನನ್ನ ಜೊತೆಗೆ ನೀವು ಬರಿ ಅಂತ ಹೇಳಿತ್ತು ಇವತ್ತು ಈ ಗಿಳಿ ಬಂದಾಗ ಈ ಸಂತ್ರ ಬಂದಾರ ಈ ನಾಡಿನಲ್ಲಿರುವಂತ ಕೇವಲ ಒಬ್ಬ ಸ್ವಾಮಿಗಳು ವಸಂತ ಬಂದಾಗಿದೆ ಕಾಗೆಗಳ ಕರ್ಕಶ ಖತಮಾಗ್ತಾ ಇದೆ ಕೋಗಿಲೆಗಳು ಇಂಫಾದ ನಾದವನ್ನ ಗಿಳಿಗಳ ಇಂಪಾದ ನಾಡ ನಾದವನ್ನ ಕೇಳುವ ಸಮಯ ಬಂದಿದೆ ಈ ನಾಡಿನಲ್ಲಿರುವಂತಹ ಮಠಾಧೀಶರು ಪೀಠಾಧೀಶರು ಸ್ವಲ್ಪ ನಿಮಗೆ ನೆನಪಿರಲಿ ಇವತ್ತು ಧರ್ಮಸ್ಥಳ ಹೆಗಡೆಯವರೆಗೆ ಬಂದಿದೆ ಆ ಧರ್ಮಸ್ಥಳಕ್ಕೂ ನಮಗೇನು ಅಂತ ಸಂಬಂಧನ ತಿಳ್ಕೊಳಕ್ ಹೋಗ್ಬೇಡಿ ಪಕ್ಕದ ಮನೆಗೆ ಬೆಂಕ್ ಹತ್ತಿದಾಗ ನೀವು ಖುಷಿಯಾಗಿರ್ಲಿಕ್ಕೆ ಹೋಗ್ಬೇಡಿ ಆ ಬೆಂಕಿ ನಾಳೆ ನಿಮ್ಮ ಮನೆಗೆ ಆವರಿಸ್ಕೊಳ್ತದೆ ಇವತ್ತು ಧರ್ಮಸ್ಥಳಕ್ಕೆ ಬಂದಿದೆ ಕೆಲವು ದಿನಗಳಿಂದ ಶನಿ ಶಿಕ್ನಾಪುರಕ್ಕೆ ಬಂತು ನಿಮಗೆಲ್ಲ ಗೊತ್ತಿದೆ ಈಗ ಅಯ್ಯಪ್ಪ ಸ್ವಾಮಿಯಿಂದ ಅಣ್ಣಪ್ಪ ಸ್ವಾಮಿ ಹತ್ತಿರ ಬಂದಿದ್ದಾರೆ ಅವರು ಅದಕ್ಕೆ ಈ ಸಂದರ್ಭದಲ್ಲಿ ನಾವು ಸುಮ್ಮ ಕೂತುಕೊಳ್ಳುವಂತಹ ಜಾಯಮಾನ ಆಗಬಾರದು ಶತ ಶತಮಾನಗಳಿಂದ ಇನ್ನೂರು ವರ್ಷಗಳ ಹಿಂದೆ ಬ್ರಿಟಿಷರು ಭಾರತಕ್ಕೆ ಬಂದ್ರಲ್ಲ ಈ ದೇಶದಲ್ಲಿ ಸಾವಿರ ಸಾವಿರ ಜನ ಚಕ್ರ ಚಕ್ರವರ್ತಿಗಳಿದ್ರು ರಾಜರಿದ್ರು ಎಲ್ಲ ಬ್ರಿಟಿಷರು ಏನ್ ಮಾಡಿದ್ರು ಅಂತಂದ್ರೆ ಚಕ್ರವರ್ತಿಗಳನ್ನೆಲ್ಲ ಗುಲಾಮ್ ಮಾಡಿಬಿಟ್ರು ಕಿತ್ತೂರು ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಳಲ್ಲ ಮೊದಲಿದ್ದ ಗೆದ್ದಳಲ್ಲ ಗೆದ್ದಳೆಲ್ಲ ಗೆದ್ದಾಗ ಅವ್ರ ಜೊತೆ ಯಾರಿದ್ರು ಕೇವಲ ಎಂಬತ್ತು ಇನ್ನೂರ ಎಂಬತ್ನಾಲ್ಕು ಹಳ್ಳಿಗಳ ಸಣ್ಣ ಒಂದು ಆಸ್ಥಾನ ಅವಳು ಯಾರು ನಂಬಿದಳು ಅಂತಂದರೆ ಸೂರ್ಯ ಮುಳುಗದ ಸಾಮ್ರಾಜ್ಯಕ್ಕೆ ಚಾಲೆಂಜ್ ಮಾಡಬೇಕಾದ್ರೆ ಅವ್ರ ಹತ್ತಿರ ಸಂಗೊಳ್ಳಿ ರಾಯನ ಇದ್ದ ವಡ್ಡರ ಎಲ್ಲಪ್ಪ ಇದ್ದ ಅಮಟೂರು ಭಾಳಪ್ಪ ಇದ್ದ ಹಾಗಾಗಿ ಮೊದಲಿದ್ದ ಗೆದ್ದಳು ಎಣ್ಣೆ ಇದ್ದ ಸೋತರು ಯಾಕಪ್ಪ ಅಂತಂದ್ರೆ ಯಾರಿಂದ ಸೋತುಳು ಬ್ರಿಟಿಷರು ಅವಳನ್ನ ಸೋಲಕ್ಕೆ ಆಗ್ತಿರ್ಲಿಲ್ಲ ಅವಳ ಜೊತೆಗಿದ್ದವರೇ ಮಲ್ಲಪ್ಪ ಶೆಟ್ಟಿ ಅಂತವರು ಯಾವ ಯುದ್ಧ ಮಾಡುವಾಗ ಗನ್ಗಳ ಪೌಡರ್ ಹಾಕುವ ಬದಲು ಶಗಣಿ ತುಂಬಿಟ್ರು ಇವತ್ತು ಧರ್ಮಸ್ಥಳದ ಮಲ್ಲಪ್ಪ ಶೆಟ್ಟಿ ಯಾರಂತ ಈಗಾಗಲೇ ಎಲ್ಲರಿಗೆ ಗೊತ್ತಾಗಿದೆ ಆ ಮಲ್ಲಪ್ಪ ಶೆಟ್ಟಿ ಅಂತ ಎಲ್ಲರಿಗೆ ಅವರ ಬತ್ತಲೆ ಆಗುವ ಸಮಯ ಬಂದದ ಆ ಕಾರಣಕ್ಕಾಗಿ ಇದು ಗುಲಾಮಗಿರಿಯ ಕಾಲ ಮುಗಿದು ಹೋಯಿತು ಒಬ್ಬ ಚಕ್ರವರ್ತಿ ಬಂದನ ಈ ಚಕ್ರವರ್ತಿ ಏನು ಮಾಡಕತ್ತನ ಅವನು ಒಬ್ಬನೇ ಹಾಕಲ ಇದು ಎಲ್ಲರೂ ಚಕ್ರವರ್ತಿ ಆಗುವ ಕಾಲ ಬಂದದ ನಮ್ಮನ್ನು ಯಾರೋ ಉಳಿಸ್ತಾರಂತಕೊಳಕ್ ಹೋಗ್ಬೇಡಿ ನಮ್ಮನ್ನ ನಾವೇ ಉಳಿಸ್ಕೋಬೇಕಾಗಿದೆ ಈ ಸಂದರ್ಭದಲ್ಲಿ ವೀರೇಂದ್ರ ಹೆಗಡೆಯವರು ಬಾಳಸನ ಸ್ವಾಮೀಜಿಯವರು ಕೇಳಿದರು ಯಾಕೆ ಸ್ವಾಮೀಜಿ ಯಾವ ಸ್ವಾಮೀಜಿ ಇಲ್ಲ ನೀವೇ ಸುಮ್ಮನೆ ಯೋಗ ಮಾಡಿಕೊಂಡು ಇರೋ ಬದಲು ಒಂದು ಕರ್ನಾಟಕದ ದೊಡ್ಡ ಪೀಠದ ಪೀಠಾಧ್ಯಕ್ಷರಾಗಿರೋ ಬದಲು ಯಾಕೆ ನೀವು ಇದೆಲ್ಲ ಯಾಕೆ ಬೇಕು ಅಂತ ಕೇಳಿದರು ನಾನು ಹೇಳಿದೆ ನನಗೂ ಧರ್ಮಸ್ಥಳಕ್ಕೂ ಬಹಳ ಜನ ನಂಟದ ಅಂತ ಕೇಳಿ ಅದೇನು ಒಂದು ಕೇಳಿದೆ ನಾನು ಎರಡು ಸಾವಿರದ ಮೂರನೇ ಇಸಿವಿಯಲ್ಲಿ ಇವತ್ತು ಇಳಕಲ್ಲದ ಮಹಾಂತಪ್ಪಗಳಂದಿದ್ದಾರೆ ಅವರಿಗೆ ಕಾಯಿಲೆ ಬಂತು ಒಂದು ವರ್ಷ ರಾಜ್ಯದಲ್ಲಿರುವಂಥ ಎಲ್ಲ ವೈದ್ಯರಿಗೆ ತೋರಿಸಿದ್ರು ಆ ಕಾಯಿಲೆ ಗುಣಮುಖ ಆಗಲಿಲ್ಲ ಕೊನೆಗೆ ಅವರನ್ನು ಕರ್ಕೊಂಡು ಹೋಗಿ ಡೆಲ್ಲಪ್ಪ ಅಂತ ಧರ್ಮಸ್ಥಳದ ಶಾಂತಿ ಒನಕ್ಕೆ ನಾನು ಅವ್ರ ಸೇವೆ ಮಾಡ್ತಾ ಇದ್ದೆ ಆಗ ಯೋಗವನ್ನು ನಾನು ನನ್ನ ಪಾಡಿಗೆ ನಾನು ಮಾಡಿಕೊಂಡಿದ್ದೆ ಅದನ್ನು ಯೋಗವನ್ನು ಪ್ರೊಫೆಷನಾಗಿ ತೆಗೆದುಕೊಂಡಿರಲಿಲ್ಲ ಹದಿನೈದು ದಿನ ಆ ಶಾಂತಿಗೊಳ ಒಣದೊಳಗಿದ್ದಾಗ ಅಲ್ಲಿಯ ವಾತಾವರಣ ಅಲ್ಲಿಯ ಸೇವೆ ಆ ಹದಿನೈದು ದಿನದಲ್ಲಿ ಅವರು ಕೊಟ್ಟಂಥ ಟ್ರೀಟ್ಮೆಂಟಿಂದ ನಮ್ಮ ಸ್ವಾಮೀಜಿರು ತುಂಬ ಚೆನ್ನಾಗಿ ಆದರು ತುಂಬ ಹೆಲ್ದಿ ಆದರು ದಿನಕ್ಕೆ ಇಪ್ಪತ್ತು ಗುಳಿಗೆ ಅಂತ ಇರ್ತಾಯಿದ್ದದು ಹದಿನೈದು ದಿನದಲ್ಲಿ ಎಲ್ಲ ಗುಳಿಗೆ ನಿಲ್ಲಿಸಿಬಿಟ್ರು ಕೊನೆಗೆ ಧರ್ಮಸ್ಥಳದ ಹೆಗಡೆಯವರನ್ನು ನಾವು ಮತ್ತು ಇವತ್ತು ಆ ಇದ್ದಾರೆ ಅವರು ಬೆಟ್ಟಕ್ಕೆ ಹೋದೀವಿ ಆವಾಗ ಹೆಗಡೆಯವರು ಏ ಸ್ವಾಮೀಜಿಯವ್ರು ನನ್ನ ಪರಿಚಯ ಮಾಡಿಸ್ಕೋ ಇವ್ರು ಭಾಳ ಚಂದ ಯೋಗ ಹೇಳ್ಕೊಡ್ತಾ ಯೋಗ ಪ್ರಾಕ್ಟೀಸ್ ಮಾಡ್ತಾರೆ ಅಂತಂದರು ಆವಾಗ ಧರ್ಮಸ್ಥಳದ ಹೆಗಡೆಯವರು ನನಗೆ ಹೇಳಿದ್ದು ಇನ್ನೂ ನನಗೆ ನೆನಪಿದೆ ಎರಡು ಸಾವಿರದ ಮೂರನೇ ಇಸುವಿಯಲ್ಲಿ ಅವ್ರು ಹೇಳಿದ್ದು ವಚನಾನಂದ ಸ್ವಾಮಿಗಳೇ ನಿಮ್ಮ ಪಾಡಿಗೆ ಯೋಗ ಮಾಡೋದು ದೊಡ್ಡದಲ್ಲ ನೀವು ಯೋಗ ಶಿಕ್ಷಕರಾಗಬೇಕು ಯೋಗವನ್ನು ಕಲಿಬೇಕು ಅದಕ್ಕಾಗಿ ನೀವು ಋಷಿಕೇಶ್ ಹೋಗಿ ಅಂತ ಹೇಳಿದವರೇ ವೀರೇಂದ್ರ ಹೆಗಡೆಯವರು ಇವತ್ತು ನಾನು ಏನಾದರೂ ಇಲ್ಲಿ ಬಂದುಕೊಂಡು ಯೋಗವನ್ನು ಹೇಳಿಕೊಟ್ರಿ ಶ್ವಾಸ ಗುರುವಿಗೆ ಶ್ವಾಸ ತುಂಬಿದ್ದವರು ಅಂತಂದ್ರೆ ವೀರೇಂದ್ರ ಹೆಗಡೆ ಅವರು ಆ ಯೋಗ ಇದಕ್ಕೆ ನಮ್ಮ ಪೀಠ ಬಂದಿದೆ ಆ ಯೋಗನೇ ಇಲ್ಲ ಅಂತಂದ್ರೆ ಉಳಿದೆಲ್ಲ ತೊಂಡು ಏನು ಮಾಡೋದ್ರಿ ಆ ಕಾರಣಕ್ಕಾಗಿ ಇದು ಗಿಳಿಯಾರವ್ರು ಹೇಳಿದ್ರಲ್ಲ ವಸಂತ ಗಿಳಿಯಾರವರು ಈಗಾಗಲೇ ಮೂರು ದಿನಗಳ ಹಿಂದೆ ಈ ದೇಶದ ಗೃಹ ಸಚಿವರಿಗೆ ನಾವು ಪತ್ರವನ್ನು ಬರೆದಿದ್ದೇವೆ ಇದರ ಷಡ್ಯಂತ್ರ ಬಯಲಾಗಬೇಕು ಗೆಳೆಯ ಗೆಳೆಯವರು ಹೇಳಿದಾಗ ಇದು ಎನ್ಐಎ ತನಿಖೆ ಆಗಬೇಕು ನಾಳೆ ಸದ್ಗುರುಗಾಗಿ ಆಗ್ತಾ ಇದೆ ಕೆಲವು ದಿನಗಳಿಂದ ನಾನು ಅಮೆರಿಕಕ್ಕೆ ಹೋಗಿದ್ದೆ ಕಳೆದ ಹತ್ತು ಹದಿನೈದು ವರ್ಷಗಳಲ್ಲಿ ಅಮೆರಿಕ ದೇಶದಲ್ಲಿ ಕಡಿಮೆ ಒಂದು ಸಾವಿರ ದೇವಸ್ಥಾನಗಳು ಎದುರು ನಿಂತುಕೊಂಡಿದ್ದಾವೆ ಚರ್ಚ್ಗಳು ಮಾರಾಟ ಆಗಿ ಚರ್ಚ್ ಸ್ಥಳದಲ್ಲಿ ದೇವಸ್ಥಾನ ನಿರ್ಮಾಣ ಆಗ್ತಾ ಇದ್ದಾವೆ ಇಡೀ ಜಗತ್ತು ನೂರ ತೊಂಬತ್ತಾರು ದೇಶಗಳು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಪ್ರಧಾನ ಮಂತ್ರಿ ಆದ ಮೇಲೆ ನೂರ ತೊಂಬತ್ತಾರು ದೇಶಗಳು ಸೂರ್ಯನಡೆಗೆ ಮುಖ ಮಾಡಿ ಯೋಗವನ್ನು ಆಚರಣೆ ಮಾಡ್ತಾ ಇದ್ದಾವೆ ಅಂತಹ ನರೇಂದ್ರ ಮೋದಿಜಿಯವರು ನೋಡಿದ ಮೇಲೆ ಇವತ್ತು ಭಾರತ ವಿಶ್ವಗುರು ಆಗುವಂಥ ಕಾಲ ಬಂದಿದೆ ವಿದೇಶಿ ಕೆಲವು ಮಾಧ್ಯಮಗಳು ಕೆಲವು ವ್ಯಕ್ತಿಗಳು ಭಾರತದ ಧರ್ಮಕ್ಕೆ ಕಳಂಕವನ್ನು ತರುವಂತಹ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅವರ ಉದ್ದೇಶ ಏನು ಅವರು ಸಣ್ಣ ಪುಟ್ಟ ವ್ಯಕ್ತಿನ ಟಚ್ ಮಾಡ್ತಾ ಇಲ್ಲ ಅವರು ಅವರು ಭವ್ಯವಾಗಿ ದಿವ್ಯವಾಗಿ ಬೆಳೆದಿರುವಂತಹ ಧರ್ಮಸ್ಥಳ ಅಂತ ಆಲದ ಮರಗಳನ್ನು ಕಟ್ ಮಾಡಿದ ಸಣ್ಣ ಗಿಡ ಸಣ್ಣ ಪುಟ್ಟ ಗಿಡಗಳನ್ನು ಆಮೇಲೆ ನೋಡ್ಕೋಬೋದು ಅಂತ ತಿಳ್ಕೊಂಡಿದ್ದಾರೆ ಅವರು ಅದಕ್ಕೆ ನಾವು ಹೇಳೋದು ನೀವೆಲ್ಲರೂ ಪ್ರತಿಯೊಬ್ಬರು ಜಾಗೃತ ಆಗಬೇಕು ಇದು ಪಕ್ಷಾತೀತ ನಮ್ಮದು ಯಾವ ಪಕ್ಷ ಅಂತ ಕೇಳಬಹುದು ನಮ್ಮದು ಭಕ್ತಿ ಪಕ್ಷ ನಮ್ಮದು ಧರ್ಮ ಪಕ್ಷ ನಾವು ಯಾವುದೇ ಪಕ್ಷದ ಮೆಂಬರ್ಗಳಲ್ಲ ನಮಗೆಲ್ಲರೂ ಅಷ್ಟೇ ನನಗೆ ದೇಶ ಮುಖ್ಯ ಧರ್ಮ ಮುಖ್ಯ ನಾವು ರಾಷ್ಟ್ರ ಧರ್ಮವನ್ನು ಪಾಲನೆ ಮಾಡಬೇಕು ಆಮೇಲೆ ನಮ್ಮ ಮಠ ಪೀಠಗಳು ಇದ್ದೇ ಇರ್ತವೆ ದೇಶ ಇದ್ದರೆ ರಾಷ್ಟ್ರ ಇದ್ದರೆ ಮಠ ಪೀಠ ದೇವಸ್ಥಾನಗಳು ಆ ಹಿನ್ನೆಲೆಯಲ್ಲಿ ಇವತ್ತು ಹೆಗಡೆಯವರಿಗೆ ಎಷ್ಟೊಂದು ಕೀಳು ಕೀಳೋ ಭಾಷೆಯಲ್ಲಿ ಮಾತನಾಡಿದರು ಎಂಥ ದೊಡ್ಡ ವ್ಯಕ್ತಿತ್ವ ಗೊತ್ತವರು ನಿಮಗೆ ಗೊತ್ತಿರಲಿ ನಿಮಗೆಲ್ಲ ಗೊತ್ತು ಹದ್ದು ಗೊತ್ತು ಹದ್ದು ಅತ್ಯಂತ ಕಾಟ ಕೊಡುವಲ್ಲಂಥ ಒಂದು ಪಕ್ಷಿ ಅಂತಂದ್ರೆ ಹದ್ದಿಗೆ ಕಾಗೆ ನಾಲ್ಕಾರು ಕಾಗೆಗಳು ಏನು ಮಾಡ್ತ ಅಂತಂದ್ರೆ ಒಂದೇ ಸಮನೆ ಹದ್ ಹದ್ದಿನ ಬೆನ್ನ ಮೇಲೆ ಇರ್ತಾವೆ ಹೆಂಗೆ ಶನಿ ಹೆಗಲೆ ಇರೋದು ಅಂತಾರಲ್ಲ ಹಂಗೆ ಬೆನ್ನಿನ ಮೇಲೆ ಕುತ್ಕೊಂಡು ಅವು ಪಕ್ಕ ಕೀಳೋದು ಚುಚ್ಚುತು ಮಾಡಕ್ಕೆ ಶುರು ಮಾಡ್ತಾವೆ ಅವಾಗ ಹದ್ದು ಏನು ಮಾಡ್ತದೆ ಗೊತ್ತಾ ಆ ಕಾಗೆಗಳು ಕೀಳುವಂಥ ಕೆಲಸಕ್ಕೆ ಆ ಕೊಡುವ ಕಾಟಕ್ಕೆ ತೆಲಿಕಟ್ಸೊಳ್ಳೋದಿಲ್ಲ ಸುಮ್ಮನೆ ಏನು ಮಾಡ್ತದಂತಂದ್ರೆ ಆ ಹದ್ದು ನಿಧಾನವಾಗಿ ಮೇಲ್ ಹಾರ್ಲಿಕ್ಕೆ ಶುರು ಮಾಡ್ತದೆ ಸ್ಲೋಲಿ ಮೇಲ್ ಹಾರಕ್ಕೆ ಶುರು ಮಾಡ್ತದೆ ಎಷ್ಟು ಹಾರ್ತದಂತಂದ್ರೆ ಆಕ್ಸಿಜನ್ ಕಡಿಮೆ ಆಗ್ಬೇಕು ಅಷ್ಟು ಮೇಲೆ ಹಾರ್ತದೆ ಆಕ್ಸಿಜನ್ ಕೊರತೆ ಆದಂತ ಮೇಲೆ ಒಂದಕ್ಕೂ ಒಂದು ಕಾಯಿಗಳ ಕೆಳಗೆ ಬೀಳಕ್ಕೆ ಶುರು ಮಾಡ್ತಾವೆ ಈ ಮೂರ್ನಾಲ್ಕು ಕಾಯಿಗಳು ಬಿದ್ದಿದಾವೆ ಈಗ ಅಂತಹ ಧರ್ಮ ಕ್ಷೇತ್ರಗಳು ಹದ್ದಾಗಿ ಈ ಎಷ್ಟೇ ಟೀಕೆಗಳು ಬರಲಿ ಎಷ್ಟೇ ನೋವುಗಳು ಬರಲಿ ಹೆಗಡೆಯವರು ಧರ್ಮ ಧರ್ಮ ಕಾರ್ಯವನ್ನ ಸಾಮಾಜಿಕ ಕಾರ್ಯವನ್ನ ಅವರಿರುವಂತಹ ಬದ್ಧತೆ ನಾಡಿನ ಸಾವಿರ ಮಠಾಧೀಶ ಒಂದು ಸಾವಿರದ ಎಂಟು ಮಠಾಧೀಶ ಒಂದು ಕಡೆ ತೆಗೆದುಕೊಂಡು ಬನ್ನಿ ಅಖೇಲ ಧರ್ಮಸ್ಥಳ ಹೆಗಡೆ ಒಬ್ರು ನಾನು ಕಳೆದ ಒಂದು ತಿಂಗಳಿಂದ ಇಡೀ ಕರ್ನಾಟಕದಲ್ಲಿ ಹದಿನೆಂಟು ಜಿಲ್ಲೆಗೆ ಪ್ರವಾಸ ಮಾಡಿದ್ದೇನೆ ಹರಸ್ರಾವಣದಲ್ಲಿ ಯಾವುದೇ ಊರಿಗೆ ಹೋದರೆ ಅಲ್ಲಿ ಸಾವಿರ ಸಾವಿರಾರು ಜನ ಹೆಣ್ಣು ಮಕ್ಕಳಿಗೆ ಉದ್ಯೋಗವನ್ನು ಕೊಡ್ತಾ ಇದ್ದಾರೆ ಯಾವುದೇ ಒಂದು ಊರಲ್ಲಿ ಒಂದು ದೇವಸ್ಥಾನ ನಾಶ ಆಗ್ತಾ ಇದ್ರೆ ಅಳಿವಿನ ಅಂಚಿನ ಇದ್ರೆ ಅಂತಹ ದೇವಸ್ಥಾನಗಳನ್ನು ಪುನರುತ್ಥಾನ ಮಾಡಿರುವಂತಹ ಧರ್ಮೇಂದ್ರ ವೀರೇಂದ್ರ ಅವರು ಕೆರೆಗಳು ನಮ್ಮ ರೈತರ ಕೆರೆಗಳು ಮಳೆ ಬರ ಬರದೇ ಇದ್ದಾಗ ಕೆರೆಗಳು ಅಭಿವೃದ್ಧಿ ಆಗಬೇಕು ಅಂತೂ ಸಾವಿರಾರು ಕೆರೆಗಳನ್ನು ಕಟ್ಟಿದಂತಹ ಮಹಾತ್ಮ ಅವನಿಗೆ ಆಕಾಶಕ್ಕೆ ಹುಯ್ಯಕ್ಕೆ ಹೋಗಿರಿ ಆ ಆಕಾಶಕ್ಕೆ ಹೋದ್ರೆ ಅದು ಬಾಯಿ ಆ ಉಗುಳು ನಿಮ್ಮ್ಯಾಗ ಅಂತ ಗೊತ್ತಿರಲಿಲ್ಲ ಇದು ವಿಜಯೋತ್ಸವದ ಕಾಲ ಇದು ಆ ಮೂಲಕವಾಗಿ ಇವತ್ತು ಬಹಳಷ್ಟು ಜನ ಯೂಟ್ಯೂಬರ್ ಬಂದಿದ್ದಾರೆ ಒಂದು ಮೂರ್ನಾಲ್ಕು ಜನ ಯೂಟ್ಯೂಬರು ಅವರು ಧರ್ಮ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಕ್ಕೆ ಶುರು ಮಾಡಿದರು ನಾನು ಹೇಳ್ತೀನಿ ನಿಮ್ಮ ನಾ ಇಲ್ಲಿ ನಡೆಯುವಂಥ ಎಲ್ಲ ಯುವಕರು ಹೇಳ್ತೀನಿ ನಿಮ್ಮ ಹತ್ರ ಸೋಷಿಯಲ್ ಮೀಡಿಯಾಗಳಿದಾವೆ ನಿಮ್ಮ ನೀವೆಲ್ಲ ಕೂಡ ಸಮಾಜ ತಾಲದ ಜನ ತಾಲ್ದಂಡ ಇದೆಯಾ ನಿಮ್ಮ ಹತ್ರ ಯೂಟ್ಯೂಬ್ ಇದೆ ನೀವು ಕೂಡ ಅಧರ್ಮದ ಕಾರ್ಯ ಹೆಚ್ಚಾದಾಗ ಧರ್ಮದ ಕಾರ್ಯಗಳು ಹೆಚ್ಚಾಗಬೇಕು ಇನ್ನು ಪ್ರತಿಯೊಬ್ಬರೂ ಯೂಟ್ಯೂಬ್ನಲ್ಲಿ ಧರ್ಮಸ್ಥಳದ ಕಾರ್ಯವನ್ನು ಹೇಳಬೇಕು ಯಾವ ನಾಡಿನ ಮಠಗಳ ಕಾರ್ಯವನ್ನು ಹೇಳಬೇಕಾಗಬೇಕು ಇವತ್ತು ಅಲ್ ಜಜೀರ ಅನ್ನುವಂಥ ಒಂದು ಚಾನಲ್ ವಿದೇಶ ಚಾನಲ್ ಅದು ಧರ್ಮಸ್ಥಳದ ಬಗ್ಗೆ ಒಂದು ಡಾಕ್ಯುಮೆಂಟ್ ಮಾಡ್ತದೆ ಇದರ ಅರ್ಥ ಏನಿದು ಇವತ್ತು ಕರ್ನಾಟಕದಲ್ಲಿ ಚಿಕ್ಕಮಗಳೂರು ಶಿವಮೊಗ್ಗ ಕರಾವಳಿ ಭಾಗದಲ್ಲಿ ಮೊದಲು ಹೇರಳವಾಗಿ ಧರ್ಮಾಂತರ ಕಾರ್ಯ ನಡೀತಾ ಇತ್ತು ಇವತ್ತು ಅದು ನಿಂತಿದೆ ನಿಂತಿದೆಯಲ್ಲ ಇವರಿಗೆ ಆದಾಯ ನಿಂತಿದೆ ವಿದೇಶದಿಂದ ಬರ್ತಾ ಇರುವಂತ ಆದಾಯ ನಿಂತಿದೆ ಮೋದಿಜಿಯವರು ಬಂದ ಮೇಲೆ ಅದಕ್ಕೆ ಈ ವಾಮ ಮಾರ್ಗವನ್ನು ಹಿಡಿದಾರೆ ಈ ವಾಮ ಪಂಥಿಗಳನ್ನ ಹೆಮುರಿ ಕಟ್ಟುವಂತ ಸಮಯ ಬಂದಿದೆ ನಾವು ಬಂಧುಗಳೇ ಆ ಕಾರಣಕ್ಕಾಗಿ ನಾವೆಲ್ಲ ಒಂದಾಗಬೇಕು ಹಳೆ ಮತದ ಕೊಳೆಯೆಲ್ಲ ಕೊಚ್ಚಿ ಹೋಗಲಿ ಹೊಸ ಮತದ ಹೊಳೆಯಲ್ಲಿ ಅಂತ ಹೇಳ್ತಾರೆ ಬರಲಿ ವಿಜ್ಞಾನ ಸದ್ಬುದ್ಧಿ ಅಂತ ಹೇಳ್ತಾರೆ ರಾಷ್ಟ್ರಕವಿ ಕುವೆಂಪು ಅವರು ಆ ನಿಟ್ಟಿನಲ್ಲಿ ಇವತ್ತು ಧರ್ಮ ಕ್ಷೇತ್ರದ ಈ ಧರ್ಮ ರಕ್ಷಣಾ ವೇದಿಕೆ ಮೂಲಕ ನಾವು ಹೇಳೋದು ಕೇವಲ ವಚನಾನಂದ ಸ್ವಾಮೀಜಿ ಅವರು ನಮಗೇನು ಸ್ವಾರ್ಥ ಇಲ್ಲ ರೀ ಇದರಲ್ಲಿ ಯಾಕಂತಂದ್ರೆ ನನಗೆ ಮಠ ಮುಖ್ಯ ಅಲ್ಲ ನನಗೆ ಪೀಠ ಮುಖ್ಯ ಅಲ್ಲ ನನಗೆ ಧರ್ಮ ಮುಖ್ಯ ಈ ರಾಷ್ಟ್ರ ಮುಖ್ಯ ನಮ್ಮನ್ನು ಯಾರು ಏನು ಕಿತ್ಕೊಳ್ಳೋಕಾಗಲ್ಲ ಎಲ್ಲವನ್ನು ಕಿತ್ಕೋಬಹುದು ಸನ್ಯಾಸವನ್ನು ಯಾರು ನಾವುಗಳು ಇದು ರೋಷದ ಮಾತಲ್ಲ ಇದು ಆವೇಶದ ಮಾತಲ್ಲ ಇದು ಧರ್ಮದ ಮಾತು ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ನಮ್ಮ ಪುನೀತ್ ಆಗಬೇಕು ಆ ಕೀರ್ತಿದಲ್ಲ ಕೀರ್ತಿ ಅವನು ಅವನು ಕಿರಿ ಕೀರ್ತಿ ಅನ್ನು ಪಾತ್ರೆ ಕೊಡ್ರಿ ಇವತ್ತಿನಿಂದ ಧರ್ಮ ಕೀರ್ತಿ ಇಂಥ ಯುವಕರ ಬೇಕು ಅದಕ್ಕೆ ಸಾವಿರ ಸಾವಿರ ಜನ ಯುವ ಪಡೆ ಬರಬೇಕು ಹೆಂಗ ಶಿವಾಜಿಯಿಂದ ಇತ್ತು ಹಿಂದೆ ನಮ್ಮ ದೇಶದಲ್ಲಿ ಗಜನಿ ಮಹಮ್ಮದ್ ಮೊಹಮ್ಮದ್ ಬಂದ ನಮ್ಮ ನಮ್ಮ ದೇವಸ್ಥಾನ ನಾಶ ಮಾಡ್ಲಿಕ್ಕೆ ಶುರು ಮಾಡಿದ ಈ ನಾಶ ಮಾಡುವಂತ ಸಂದರ್ಭದಲ್ಲಿ ರಾಜರಿದ್ರಲ್ಲ ಆ ರಾಜರು ದೇವಸ್ಥಾನದ ಮೇಲೆ ದಾಳಿ ನಡೆದಾಗ ಯುದ್ಧ ಮಾಡಬೇಕು ಮಾಡಬಾರಂತೆ ಪುರೋಹಿತರ ಕೇಳ್ತಾರಂತೆ ಇದು ಮುಹೂರ್ತ ಸರಿ ಇದೇನ್ರಿ ಚೆಕ್ ಮಾಡ್ರಿ ಈಗ ಯುದ್ಧ ಮಾಡಬಹುದು ಅಂತ ಹೇಳಿ ಇವರು ಮುಹೂರ್ತ ಕೇಳುವಾಗ ಎಲ್ಲ ದೋಷ ಹೋಗ್ಬಿಟ್ಟಿದ್ರು ಅವರು ಉಳಿದಿದ್ದೇನು ಚಕ್ರವರ್ತಿಗಳೆಲ್ಲ ಗುಲಾಮರಾಗಿಬಿಟ್ರು ಇವತ್ತು ಮತ್ತೆ ಗುಲಾಮಗಿರಿಯಿಂದ ಚಕ್ರವರ್ತಿ ಆಗುವ ಕಾಲ ಬಂದಿದೆ ಪ್ರತಿಯೊಬ್ಬರಲ್ಲಿ ಚಕ್ರವರ್ತಿ ಅನ್ನೋದು ಒಂದು ಥಾಟ್ ಅದು ಅದು ವ್ಯಕ್ತಿ ಅಲ್ಲ ಅದೊಂದು ವಿಚಾರ ಆಗಬೇಕು ಗಿಳಿ ಅನ್ನೋದು ವಸಂತ ಅನ್ನೋದು ಅದು ವ್ಯಕ್ತಿ ಅಲ್ಲ ಅದೊಂದು ವಿಚಾರ ಆಗಬೇಕು ಅದಕ್ಕೆ ಭಗತ್ ಸಿಂಗ್ ಹೇಳಿದ್ದು ನೀವು ನನ್ನನ್ನು ಸಾಯಿಸಬಹುದು ನನ್ನೊಳಗಿರುವಂಥ ಶಕ್ತಿಯನ್ನು ನನ್ನ ವಿಚಾರಗಳಲ್ಲಿ ಯಾವತ್ತೂ ಸಾಯ್ಸಕ್ಕಾಗಲ್ಲ ನಾವು ಸಾಯ್ತೀವಿ ನೀವು ಸಾಯ್ತೀವಿ ಆದರೆ ನಾವೆಲ್ಲರೂ ಸತ್ರೂ ಚಿಂತೆ ಇಲ್ಲ ಧರ್ಮ ಕ್ಷೇತ್ರಗಳು ಧರ್ಮ ಉಳಿಬೇಕು ಅಂದರೆ ದೇಶ ಉಳಿದ ಹಾಗೆ ಎಲ್ಲರಿಗೂ ನಮಸ್ಕಾರ